ಸ್ನೇಹಿತರೆ, welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನೀವು ಬ್ಯಾಂಕ್ಗೆ ವಿಸಿಟ್ ಮಾಡ್ದೇನೆ ನಿಮ್ಮ ಅಕೌಂಟ್ ಸ್ಟೇಟ್ಮೆಂಟ್ನ ಯಾವ ರೀತಿ ಡೌನ್ಲೋಡ್ ಮಾಡ್ಕೊಳ್ಳೋದು, ನೀವು ಎಲ್ಲಿ ಹೋಗಬೇಕು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ಲೀಸ್ಟ್ ಅಲ್ಲಿ ಕಾಣ್ತಾ ಇರ್ತಕ್ಕಂಥ ಎಲ್ಲ ಬ್ಯಾಂಕ್ಗಳ ಒಂದು ವರ್ಷದ ಸ್ಟೇಟ್ಮೆಂಟ್ ತನಕ ನೀವು ಆನ್ಲೈನ್ ಅಲ್ಲಿ ನಿಮ್ಮ ಸೈಬರ್ ಸೆಂಟರ್ಗಳಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ನೀವು ಇದನ್ನ ಮಾಡಬೇಕು ಅಂದ್ರೆ ನಿಮ್ಮ ಹತ್ತಿರದ CSC ಸೆಂಟರ್ಗಳಿಗೆ ವಿಸಿಟ್ ಮಾಡಬೇಕಾಗತ್ತೆ. ನೀವು ಇಲ್ಲಿ ಯಾವುದೇ ಬ್ಯಾಂಕ್ಗೆ ಹೋಗಿ ಕ್ಯೂ ನಿಲ್ಲೋ ಅಗತ್ಯ ಇಲ್ಲ. ನಿಮ್ಮ ಬಳಿ ಜಸ್ಟ್ ನಿಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರೋ ಫೋನ್ ನಂಬರು, ಹಾಗೆಯೇ ನಿಮ್ಮ ಪಾನ್ ಕಾರ್ಡು ಕೂಡ ನಿಮ್ಮ ಖಾತೆಗೆ ಲಿಂಕ್ ಆಗಿರ್ಬೇಕಾಗ್ತದೆ. ಅಂತವರು ಯಾವುದೇ ಬ್ಯಾಂಕ್ನ ಸ್ಟೇಟ್ಮೆಂಟ್ ನ ಈಸಿಯಾಗಿ ಆನ್ಲೈನ್ ಅಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಸ್ನೇಹಿತರೆ, ನೀವೇನಾದ್ರೂ CSC ಸೆಂಟರ್ಗಳು ನಡೆಸ್ತಾ ಇದ್ರೆ ಅಂತವರು ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು cscfinduit.in ಅಂತ ಟೈಪ್ ಮಾಡಿ. ನಿಮ್ಗೆ ಈ ರೀತಿ ನೆಕ್ಸ್ಟ್ ಸ್ಟೆಪ್ ಬರುತ್ತೆ, "One stop solution for financial details" ಅಂತ. ನೆಕ್ಸ್ಟ್ ಪೇಜ್ ಬಂತು ಅಂದ್ರೆ ಇಲ್ಲಿ ನಿಮ್ಮ CSC ID ಮತ್ತೆ ಪಾಸ್ವರ್ಡ್ ಹಾಕಿ, ಅಲ್ಲಿ ಕಾಣ್ತಾರೆ ಕ್ಯಾಪ್ಷನ್ ಹಾಕಿ ನೀವು ಸಬ್ಮಿಟ್ ಮಾಡ್ತು ಅಂದ್ರೆ ನಿಮ್ಗೆ ಈ ರೀತಿ ಲಾಗಿನ್ ಆಗುತ್ತೆ. ಲಾಗಿನ್ ಆದ ನಂತರ ಇಂಟರ್ಫೇಸ್ ಈ ರೀತಿ ಕಾಣುತ್ತೆ. ನೀವು ಇಲ್ಲಿ ಸ್ಟೇಟ್ಮೆಂಟ್ಗೆ ಅಪ್ಲೈ ಮಾಡಬೇಕು ಅಂದ್ರೆ ಇಲ್ಲಿ ಮೇಲ್ಗಡೆ ರಿಕ್ವೆಸ್ಟ್ ಸ್ಟೇಟ್ಮೆಂಟ್ ಅಂತ ಆಪ್ಷನ್ ಇದೆ ನೋಡಿ. ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಸ್ಟೆಪ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಮೊದಲಿಗೆ ಮೊಬೈಲ್ ನಂಬರ್ ಕೇಳುತ್ತೆ. ನಿಮ್ಮ ಮೊಬೈಲ್ ನಂಬರ್ನ ಹಾಕಿ, ನಿಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರ್ತಕ್ಕಂಥ ಮೊಬೈಲ್ ನಂಬರ್ ಹಾಕಿ. ಇಮೇಲ್ ID mandatory ಇಲ್ಲ. ಇಲ್ಲಿ ನಿಮ್ಮ ಪಾನ್ ನಂಬರ್ನ ಹಾಕಬೇಕು. ಅದು ಹಾಕಿದ ನಂತರ ಸೆಲೆಕ್ಟ್ the financial banks ಅಂತ ಬರುತ್ತೆ. ಇಲ್ಲಿ ನಿಮ್ಮ ಯಾವ ಬ್ಯಾಂಕ್ ಇದೆ ಈ ಲೀಸ್ಟಲ್ಲಿ, ಆ ಬ್ಯಾಂಕ್ನ ನೀವು ಚೂಸ್ ಮಾಡ್ಕೋಬೇಕಾಗತ್ತೆ. ನಾನೀಗ ಸಪೋಸ್ ನಾನು SBI bank ನಾನು ಚೂಸ್ ಮಾಡಿಕೊಂಡು ಅದಕ್ಕೆ ಅಪ್ಲೈ ಮಾಡಿ ನಿಮಗೆ ತೋರಿಸ್ಕೊಡ್ತೀನಿ. ಆಮೇಲೆ ಸ್ಟೇಟ್ಮೆಂಟ್ ಪೀರಿಯಡ್ ಅಂತ ಬರುತ್ತೆ. ನಿಮಗೆ ಎಷ್ಟು ತಿಂಗಳದ್ದು ಬೇಕು, 3 ತಿಂಗಳದು, 6 ತಿಂಗಳದು, 12 ತಿಂಗಳದು ಅಂತ ಬರುತ್ತೆ. ನೀವು ಎಷ್ಟು ಬೇಕಾದ ಸೆಲೆಕ್ಟ್ ಮಾಡಿಕೊಂಡು ಬ್ಯಾಂಕ್ ಸ್ಟೇಟ್ಮೆಂಟ್ ಅಂತ ಕೆಳಗಡೆ ಟೈಪ್ ಆಫ್ ರಿಕ್ವೆಸ್ಟ್ ಅಂತ ಸೆಲೆಕ್ಟ್ ಮಾಡಿಕೊಂಡು ಕನ್ಫರ್ಮ್ ಅಂತ ಮಾಡ್ತು ಅಂದರೆ ನಿಮ್ಮ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರೋ ಫೋನ್ ನಂಬರ್ಗೆ ಒಂದು 6 ಡಿಜಿಟ್ OTP ಬರುತ್ತೆ. ನೀವು ಆ OTPನಲ್ಲಿ ಹಾಕಿ ಸಬ್ಮಿಟ್ ಮಾಡ್ತು ಅಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಖಾತೆ, ಅಂದರೆ ನಿಮ್ಮ ಫೋನ್ ನಂಬರ್ ಲಿಂಕ್ ಆಗಿರ್ತಕ್ಕಂಥ ಖಾತೆಗಳೆಲ್ಲ ಶೋ ಆಗ್ತವೆ. ಈ ಫೋನ್ ನಂಬರ್ಗೆ ಈ ಬ್ಯಾಂಕಲ್ಲಿ ಮೂರು ಖಾತೆಗಳು ಲಿಂಕ್ ಆಗಿದೆ ಸೇಮ್ ನಂಬರ್ಗೆ. ನಿಮಗೆ ಯಾವ ಅಕೌಂಟ್ ನಂಬರ್ಗೆ ಸ್ಟೇಟ್ಮೆಂಟ್ ಬೇಕು, ಆ ಅಕೌಂಟ್ ನಂಬರ್ ಸೆಲೆಕ್ಟ್ ಮಾಡ್ಕೊಂಡು ನೀವು ಕನ್ಫರ್ಮ್ ಅಂತ ಮಾಡಬೇಕಾಗತ್ತೆ. ತದನಂತರ ಮತ್ತೆ ಒಂದು OTP ಬರುತ್ತೆ 6 ಡಿಜಿಟ್ದು. ಆ OTPನ ಹಾಕಿ ಸಬ್ಮಿಟ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮದು ಆಲ್ರೆಡಿ ಸೆಲೆಕ್ಟ್ ಮಾಡ್ಕೊಂಡಿರ್ತಕ್ಕಂಥ ಅಕೌಂಟ್ ನಂಬರ್ ಶೋ ಆಗ್ತದೆ. ಆ್ಯಡ್ ಮೋರ್ ಅಂತ ಇದೆ. ಮತ್ತೆ ಕೂಡ ಬೇರೆ ಅಕೌಂಟ್ ಇತ್ತು ಅಂದರೆ ಆ್ಯಡ್ ಕೂಡ ಮಾಡ್ಬೋದು. ಹಾಗೆಯೇ ಇಲ್ಲಿ CSC ಗವರ್ನೆನ್ಸ್ಗೆ ನಿಮ್ಗೆ OTP ಕೊಡೋಕ್ಕೆ ನೀವು ಕನ್ಸೆಂಟ್ಗೆ ಒಪ್ಪಿಗೆ ಇದೆ ಅಂತ ಕೇಳುತ್ತೆ. ಇಲ್ಲಿ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಸಬ್ಮಿಟ್ ಕನ್ಸೆಂಟ್ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ತದನಂತರ ನಿಮಗೆ ರೀಡೈರೆಕ್ಟ್ ಆಗುತ್ತೆ ಈಗ ಮೇನ್ ಪೇಜ್ಗೆ. ಸ್ನೇಹಿತರೆ, ಇಲ್ಲಿ ನೀವು ಈಗ ಅಮೌಂಟ್ನ ಕಟ್ಟಬೇಕು. ಅಮೌಂಟ್ ಕಟ್ಟೋಕ್ಕಿಂತ ಮೊದಲು ನೀವು ಇಲ್ಲಿ ರಿಫ್ರೆಶ್ ಅಂತ ಒಂದು ಬಟನ್ ಕಾಣ್ತಾ ಇದೆ. ಆ ಬಟನ್ನ ಕ್ಲಿಕ್ ಮಾಡಿದ್ರೆ ನಿಮಗೆ ಆಟೋಮೆಟಿಕ್ಕಾಗಿ ಇಲ್ಲಿ ಆಕ್ಟಿವೇಟೆಡ್ ಮತ್ತು ಪೇಮೆಂಟ್ ಸ್ಟೇಟಸ್ ಪೆಂಡಿಂಗ್ ಅಂತ ಬರುತ್ತೆ. ಇಲ್ಲಿ ಪೇ ಅಂತ ಇದೆ ನೋಡಿ, 50 ರುಪೀಸು ಆಪ್ಷನ್ ಅನ್ನೋ ಕಾಲಮಲ್ಲಿ. ಆ ಆಪ್ಷನ್ನ ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ CSC ವ್ಯಾಲೆಟಿಂದ ನಿಮ್ಗೆ ಇಲ್ಲಿ ಅಮೌಂಟ್ ಕಟ್ಟಾಗುತ್ತೆ. ಮೊದಲಿಗೆ ನಿಮ್ಮದು CSC ಪಾಸ್ವರ್ಡ್ನ ಹಾಕಿ ವ್ಯಾಲಿಡೇಟ್ ಮಾಡಬೇಕಾಗತ್ತೆ. ನಂತರ ನಿಮ್ಮ ವಾಲೆಟ್ ಪಿನ್ ಅಂತ ನೆಕ್ಸ್ಟ್ ಪೇಜ್ ಬರುತ್ತೆ. ಅಲ್ಲಿ ನಿಮ್ಮ ವಾಲೆಟ್ ಪಿನ್ ಹಾಕಿ ಮತ್ತೆ ನೀವು ಇಲ್ಲಿ ಪೇ now ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಈಗ ನಿಮ್ಮ CSC ವ್ಯಾಲೆಟ್ನಲ್ಲಿ ಸೇಲ್ ಅಮೌಂಟು 50 ರೂಪಾಯಿ ಕಟ್ಟಾಗುತ್ತೆ. ನಂತರ ಹೋಮ್ ಪೇಜ್ಗೆ ಈ ರೀತಿ ರೀಡೈರೆಕ್ಟ್ ಆಗುತ್ತೆ. ಇಲ್ಲಿ ನೀವು ನಿಮ್ದೆಲ್ಲ ಕೂಡ ಸಕ್ಸಸ್ ಆಗಿದೆ. ಇಲ್ಲಿ ವ್ಯೂ ರಿಸಿಪ್ಟ್ ಅಂತ ನೀವು ಕ್ಲಿಕ್ ಮಾಡ್ತು ಅಂದ್ರೆ ನಿಮಗೆ CSC ವ್ಯಾಲೆಟಲ್ಲಿ ಕಟ್ಟಾಗಿರ್ತಕ್ಕಂಥ ರಿಸಿಪ್ಟ್ ಕೂಡ ಇಲ್ಲಿ ಜನರೇಟ್ ಆಗುತ್ತೆ. ನೀವು ಬೇಕಿದ್ರೆ ಕಸ್ಟಮರ್ಗೆ ಪ್ರಿಂಟ್ ತೆಗೆದು ಕೂಡ ಇಲ್ಲಿ ಕೊಡ್ಬೋದು. ತದನಂತರ ಸ್ನೇಹಿತರೆ, ಇವಾಗ ಇಲ್ಲಿ ಪಕ್ಕದಲ್ಲಿ ಶೇರ್ ಅಂತ ಇದೆ ನೋಡಿ, ಅಲ್ಲಿ ಮೆಸೇಜ್ ಬಾಕ್ಸ್ದು ಸಿಂಬಲ್ ಇದೆ ನೋಡಿ, ಆ ಆಪ್ಷನ್ ಕ್ಲಿಕ್ ಮಾಡ್ತು ಅಂದರೆ ಈಗ ನೀವು ಕೊಟ್ಟಿರ್ತೀರಲ್ಲ ಕಸ್ಟಮರ್ದು ಫೋನ್ ನಂಬರು, ಅವರ ಫೋನಿಗೆ ಈ ರೀತಿ ಸೆಂಡ್ ಆಗುತ್ತೆ. pdf ಸಮೇತವಾಗಿ ಒಂದು ಲಿಂಕು ಕೂಡ ಅಲ್ಲಿ ಶೇರ್ ಆಗುತ್ತೆ. ಆ PDFನ ನೀವು ಓಪನ್ ಮಾಡ್ಕೋತು ಅಂದರೆ ಕಸ್ಟಮರ್ ಮೊಬೈಲಲ್ಲಿ pdf ಕೂಡ ಅಲ್ಲಿ ಓಪನ್ ಆಗುತ್ತೆ. ನಾನೀಗ PDFನ ನಾನು ಮತ್ತೆ ಕೂಡ ಸಿಸ್ಟಮ್ಗೆ ಕಳಿಸ್ಕೊಂಡಿದ್ದೀನಿ. ಈಗ ಸಿಸ್ಟಮಲ್ಲಿ ಕೂಡ ಓಪನ್ ಮಾಡಿ ಕಸ್ಟಮರ್ಗೆ ಪ್ರಿಂಟ್ ಬೇಕಂತ ಪ್ರಿಂಟ್ ಕೊಡ್ತಾ ಇದ್ದೀನಿ. ಪ್ರಿಂಟ್ ಕೊಡ್ಲಿಕ್ಕೆ ಹೋದಾಗ ನೋಡಿ ಈ ರೀತಿ ನಿಮ್ಮದು ಏನು ಆ್ಯಸ್ it is ನಿಮ್ಮದು ಬ್ಯಾಂಕ್ ಸ್ಟೇಟ್ಮೆಂಟ್ ಬರುತ್ತೆ, ಅದೇ ರೀತಿ ನಿಮ್ಮ ಎಲ್ಲ ರೀತಿಯ ಸ್ಟೇಟ್ಮೆಂಟ್ಗಳು ಇಲ್ಲಿ ಶೋ ಆಗ್ತವೆ ಸ್ನೇಹಿತರೆ. ಈ ರೀತಿ ನೀವು ನಿಮ್ಮ ಹತ್ತಿರದ CSC ಸೆಂಟರ್ಗಳಲ್ಲೂ ಕೂಡ ಬ್ಯಾಂಕ್ಗೆ ವಿಸಿಟ್ ಮಾಡ್ದೇ ಕೂಡ ನಿಮ್ಮ ಅಕೌಂಟ್ ಸ್ಟೇಟ್ಮೆಂಟ್ ಸುಮಾರು 1 ವರ್ಷ ತನಕ ನೀವು ಕೇವಲ 50 ರೂಪಾಯಿನ ಪೇ ಮಾಡೋ ಮುಖಾಂತರ ನೀವು ಇಲ್ಲಿ ಪಡ್ಕೋಬೋದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.